ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇದು ಕೇವಲ ತಮಾಷೆಗಾಗಿ ಕೇಳಿ ಆನಂದಿಸಿ, ತಲೆ ಬಿಸಿ ಮಾಡ್ಕೋಬೇಡಿ, ತರ್ಕ ಮಾಡಿ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಸ್ವಲ್ಪ ಹಾಸ್ಯ, ಸ್ವಲ್ಪ ವಿಡಂಬನೆ ಎಲ್ಲ ಇದೆ. ಇದು ನಮ್ಮ ಮಹಾಭಾರತದ ಕಥೆ ಬಗ್ಗೆ ಮತ್ತು ಅದರ ಸೂತ್ರಧಾರಿಯಾದಂತಹ ಅಪರಿಮಿತ ಚಾಣಾಕ್ಷ ಕೃಷ್ಣನ ಬಗ್ಗೆ. ಮಹಾಭಾರತ ಅನ್ನೋ ಕಥೆಗೆ ಅಥವಾ ಇದನ್ನೊಂದು ದೊಡ್ಡ ಚಿತ್ರ, ದೊಡ್ಡ ಮೂವಿ ಅಂದುಕೊಂಡಿದ್ದೆ, ಆದರೆ ಕೃಷ್ಣನೇ ಇದರ ನಿರ್ದೇಶಕ. ಸರ್ವಶಕ್ತ, ಸರ್ವಾಂತರ್ಯಾಮಿ, ಸರ್ವೇಶ್ವರ, ಸರ್ವತಂತ್ರ ಸ್ವತಂತ್ರ, ಸರ್ವಾನುಗ್ರಹ ಪೂರ್ಣ, ಪರಂಧಾಮ, ಪರಮಮಿತ್ರ, ಪರಮ ಪ್ರೇಮಿ, ಪರಮ ಚೈತನ್ಯಶಾಲಿಯಾದಂತಹ ಆ ಕೃಷ್ಣನ ಮಹಾಭಾರತದ ಸ್ಟೋರಿ ತುಂಬಾ ಸಾದಾ ಸೀದಾ. ಇದು ಬಹಳಷ್ಟು ಅರ್ಥಪೂರ್ಣವಾದಂತಹ ಕತೆ, ಸಂದೇಶಾತ್ಮಕವಾದಂತಹ ಕತೆ. ಆದರೆ ಕತೆ ಅರ್ಥ ಮಾಡಿಕೊಳ್ಳೋದೇ ಸ್ವಲ್ಪ ಕಷ್ಟ. ಕತೆ ಆಗಲಿ, ಸಂದರ್ಭವಾಗಲಿ, ಸನ್ನಿವೇಶಗಳಾಗಲಿ ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಸ್ವಲ್ಪ ಕಷ್ಟ ಆಗಬಹುದು. ಇದು ತುಂಬಾ ಫಾಸ್ಟ್ ಮೂವಿಂಗ್, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರಬೇಕು. ಸ್ವಲ್ಪ ಕಣ್ಣು ಮುಚ್ಚಿದ್ರೂ ಕೂಡ, ಆ ಕಡೆ ಈ ಕಡೆ ನೋಡಿದ್ರೂ ಕೂಡ ಮುಖ್ಯವಾದಂತಹ ಸನ್ನಿವೇಶಗಳು ಮಿಸ್ ಆಗ್ತಕ್ಕಂತಹ ಸಂದರ್ಭಗಳೇ ಹೆಚ್ಚು. ಪಿಕ್ಚರ್ ತುಂಬಾ ಗ್ರ್ಯಾಂಡ್. ಇದು ತರ್ಟಿ ಫೈವ್ ಅಥವಾ ಸೆವೆಂಟಿ ಎಂ ಎಂ ಚಿತ್ರವಲ್ಲ, ಇದು ಏಳ್ನೂರು ಸೆವೆನ್ ಹಂಡ್ರೆಡ್ ಎಂ ಎಂ ಚಿತ್ರ. ಕಾರಣ ಭೂಮಿಯಿಂದ ಆಕಾಶದವರೆಗೂ ಕೂಡ ಕೃಷ್ಣಪ್ಪನೇ ಕಾಣಿಸ್ತಾನೆ. ಸಂಗೀತ, ಸಾಹಿತ್ಯ, ಹಾಡು, ಪದ್ಯ, ಗದ್ಯ, stunt, fight, photography, cinematography, location ಒಂದಕ್ಕಿಂತ ಒಂದು ಗ್ರ್ಯಾಂಡ್. ಪ್ರತಿಯೊಂದು ಸನ್ನಿವೇಶ, ಪ್ರತಿಯೊಂದು ಊರು, ಅರಮನೆ, ಕೆರೆ, ಸರೋವರ, ಸಮುದ್ರ, ವಾಟರ್ ಫಾಲ್ಸ್, ಬೆಟ್ಟ, ಗುಡ್ಡ ಎಲ್ಲ ಸೆಟ್ಟಿಂಗ್ಗಳು ಕೂಡ ಕಣ್ಣಿಗೆ ಕಟ್ಟಿದಂತಿರುತ್ತೆ. ಇದೊಂದು ಕಣ್ಣಿಗೆ ಹಬ್ಬದ ತರಹ. ಕೃಷ್ಣ ಪ್ರೀತಿ ಮಾಡೋವರೆಗೂ, ಭಕ್ತಿ ಮಾಡುವವರೆಗೂ ಕೂಡ, ಭಕ್ತಿ ತೋರಿಸೋವರೆಗೂ ಕೂಡ ತುಂಬಾ ಕರುಣಾಮಯಿ. ಏನು ಬೇಕಾದರೂ ಕೊಡ್ತಾನೆ. ಅದೇ ಬಾಲ ಬಿಚ್ಚಿದರೆ ಕಟ್ ಮಾಡ್ತಾನೆ. ಕುಚೇಲ ಭಕ್ತಿಯಿಂದ ಕೃಷ್ಣನ ಬಳಿ ತೆಗೆದುಕೊಂಡು ಹೋಗಿದ್ದು ಕೇವಲ ಒಂದು ಕಾಲು ಕೆ ಜಿ ಅವಲಕ್ಕಿ ಇರಬಹುದು. ಆದರೆ ಕೃಷ್ಣ ಕುಚೇಲನಿಗೆ ಬರವಾಗಿ ಕೊಟ್ಟಿದ್ದು ಅರಮನೆ, ಐಶ್ವರ್ಯ, ಎಲ್ಲ ಭೋಗ ವಿಲಾಸಗಳನ್ನು ಕೂಡ. ಪಾಂಡವರನ್ನ ಕೃಷ್ಣ ಕಣ್ಣಲ್ಲಿ ಕಣ್ಣಿಟ್ಟುಕೊಂಡು ಕಾಯ್ತಾ ಇರ್ತಾನೆ. ಕಾರಣ, ಸ್ವಲ್ಪ ಬಿಟ್ಟರೂ ಸಾಕು ಧರ್ಮರಾಯ ಜೂಜಾಡಿ ಎಡವಟ್ಟು ಮಾಡ್ಕೊಳ್ತಾನೆ, ಭೀಮ ಗದೆ ಬೀಸಿ ಎಡವಟ್ಟು ಮಾಡ್ಕೊಳ್ತಾನೆ, ಅರ್ಜುನ ಇನ್ನೆಲ್ಲೋ ಕಣ್ಣು ಹೊಡೆದು ಎಡವಟ್ಟು ಮಾಡ್ಕೋಬಹುದು. ಮತ್ತು ಕೃಷ್ಣನ ತಂಗಿ ದ್ರೌಪದಿಯನ್ನ ಆಗಲೇ ಎಲ್ಲರೂ ಕೂಡ ಮರೆತು ಬಿಡ್ತಾರೆ. ಅದಕ್ಕೆ ಅವರನ್ನೇ ಡೈರೆಕ್ಟ್ ಆಗಿ ಬಿಡದೆ ಹಿಂದೆ ಇದ್ದುಕೊಂಡು ಯುದ್ಧ ಮಾಡಿಸ್ತಾನೆ ಕೃಷ್ಣ. ಕೃಷ್ಣನ ಬಳಿ ಕತ್ತಿ ಇಲ್ಲ, ಬಿಲ್ಲು ಬಾಣ ಯಾವುದೂ ಇಲ್ಲ, ಗದೆ ಇಲ್ಲ, ಕೇವಲ ಕೊಳಲಿಟ್ಟುಕೊಂಡು ಕೊಳಲೂದುಕೊಂಡೇ ನಾಟಕ ಮಾಡಿಸ್ತಾನೆ.
ಆದರೆ ಯಾರಿಗಾದರೂ ಅನ್ಯಾಯ ಆದರೆ ಆಗಲೇ ಚಕ್ರ ಕಳಿಸ್ತಾನೆ, ತಲೆ ಎಗರಿಸ್ತಾನೆ. ಆ ಚಕ್ರ ಯಾವಾಗ ಬಂತು ಯಾವಾಗ ಹೋಯ್ತು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಕಣ್ಮುಚ್ಕೊಂಡೇ ಇರ್ತಾನೆ ಬೆಕ್ಕಿನ ತರಹ. ನಡೆಸೋದೆಲ್ಲ ನಡೆಸ್ಬಿಟ್ಟಿರ್ತಾನೆ. ಧರ್ಮದ ಪ್ರತೀಕವಾದಂತಹ ಧರ್ಮರಾಯನ ಕೈಯಲ್ಲಿ ಜೂಜಾಡಿಸ್ತಾನೆ, ಸುಳ್ಳು ಹೇಳಿಸ್ತಾನೆ. ಧರ್ಮರಾಯ ದ್ರೌಪದಿಯನ್ನ ಪಣ ಇಡ್ತಾನೆ. ಆದರೆ ದ್ರೌಪದಿಯನ್ನ ಮುಟ್ಟೋದಕ್ಕೆ ಬಂದರೆ ದುಶ್ಯಾಸನಿಗೆ ಕೃಷ್ಣ ಬೆವರಿಳಿಸ್ತಾನೆ. ಕಂಸನನ್ನ ಸಾಯಿಸ್ತಾನೆ. ದುರ್ಯೋಧನ, ದುಶ್ಯಾಸನ, ಜಲಾಸಂಧರ ಇವರೆಲ್ಲರನ್ನೂ ಕೂಡ ಭೀಮನಿಗೆ ಟ್ರೈನಿಂಗ್ ಕೊಟ್ಟು, ಕ್ಲೂ ಕೊಟ್ಟು, ಐಡಿಯಾ ಕೊಟ್ಟು ಸಾಯಿಸ್ತಾನೆ. ಅರ್ಧವಿದ್ಯೆ ಕೊಟ್ಟು ಅಭಿಮನ್ಯವನ್ನ ತಡೆಯುತ್ತಾನೆ. ಕರ್ಣನ ಅಂತ್ಯವನ್ನು ನೋಡುತ್ತಾನೆ ಮತ್ತು ಈ ಎಲ್ಲವುಗಳಿಗೂ ಕೂಡ ಒಂದು ಬಲವಾದಂತಹ ಕಾರಣವನ್ನು ಹೇಳ್ತಾನೆ. ನೀತಿ ಹೇಳೋದಕ್ಕೆ ಕತೆ ಮಾತ್ರ ಸಾಲದು ಅಂತ ಸುಮಾರು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನ ಇದರಲ್ಲಿ ಅಳವಡಿಸಿಕೊಂಡಿದ್ದಾನೆ. ಮತ್ತೆ ಜಾಸ್ತಿ ಕ್ಲಾರಿಫಿಕೇಶನ್ಗೋಸ್ಕರ ಭಗವದ್ಗೀತೆಯ ಹೆಸರಿನಲ್ಲಿ ಇನ್ನೂ ಏಳ್ನೂರು ಶ್ಲೋಕಗಳನ್ನ ಇದರಲ್ಲಿ ಹೇಳಿದ್ದಾನೆ. ಕೃಷ್ಣನ ವಿಶ್ವರೂಪ ಶೂಟ್ ಮಾಡೋದಕ್ಕೆ ಒಟ್ಟಿಗೆ ಒಂದು ಸಾವಿರ ಕ್ಯಾಮರಾಗಳಾದರೂ ಕೂಡ ಸಾಲದು. ಧೃತರಾಷ್ಟ್ರನಿಗೆ ದೃಷ್ಟಿ ಇರುವುದಿಲ್ಲ, ಗಾಂಧಾರಿಗೆ ಕಣ್ಣು ಕಟ್ಟು ಬಿಡ್ತಾನೆ, ದುರ್ಯೋಧನನಿಗೆ ನೀರೊಳಗೆ ಬೀಳಿಸಿ ಹೆಂಗಸರ ಕೈಯಲ್ಲಿ ಅವಮಾನ ಮಾಡಿಸ್ತಾನೆ. ಅರ್ಜುನ ಕೈಕಟ್ಟು ಕುಳಿತುಕೊಂಡರೆ ರಣರಂಗದಲ್ಲಿ ಮಹಾಸಂಗ್ರಾಮದಲ್ಲಿ ಅವನನ್ನ ಹುರಿದುಂಬಿಸುತ್ತಾನೆ. ಅರ್ಜುನ ನಕಾಂಕ್ಷೆ ವಿಜಯಂ ಕೃಷ್ಣ ನಚ ರಾಜ್ಯಂ ಸುಖಾನಿ ಚ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ನೋ ಭೋಗೈರ್ ಜೀವತೇನ ಚ ಅಂತ ಹೇಳಿದಾಗ ಅರ್ಜುನ ಅವನನ್ನ ಹುರಿದುಂಬಿಸಿ ಎಬ್ಬಿಸ್ತಾನೆ, ವಿಶ್ವರೂಪವನ್ನ ತೋರಿಸ್ತಾನೆ, ಅವನ ಕೈಯಲ್ಲಿ ಒಬ್ಬೊಬ್ಬರನ್ನಾಗಿ ಸಾಯಿಸ್ತಾನೆ. ಗುರಿ ತಪ್ಪಿದಾಗ ಅವನನ್ನ ಸರಿ ಮಾಡ್ತಾನೆ. ಎಲ್ಲಿ ರಥ ಓಡಿಸಬೇಕು ಅಲ್ಲಿ ಓಡಿಸ್ತಾನೆ, ಎಲ್ಲಿ ಹಾರಿಸಬೇಕು ಅಲ್ಲಿ ಹಾರಿಸ್ತಾನೆ, ಎಲ್ಲಿ ತುಳಿಯಬೇಕು ಅಲ್ಲಿ ತುಳಿಯುತ್ತಾನೆ. ಕೇಳಿದವರನ್ನ ಕೊಟ್ಟು ಅರ್ಜುನನಿಗೆ ಮದುವೆ ಮಾಡಿಸ್ತಾನೆ. ಸ್ಟೋರಿ, ಈ ಚಿತ್ರದ story, screen play, dialogues, lyrics, ಹಾಡುಗಳು, ಸಂಗೀತ, ಸಂಗೀತ ಸಂಯೋಜನೆ, costumes, dance director, dance master, stunt master ಎಲ್ಲ ಕೃಷ್ಣನೇ. ಅವನೇ ನಿಜವಾದಂತಹ ಹೀರೋ, ಬೇರೆಯವರೆಲ್ಲ ಕೂಡ ಬಿಗ್ ಝೀರೋಸ್. ಮತ್ತೆ ನಿಜವಾದಂತಹ ಹೀರೋಯಿನ್ ಯಾರು? ರುಕ್ಮಿಣಿನ ಸತ್ಯಭಾಮನ ಅಂತಂದ್ರೆ ಅವರೂ ಹೌದು ಇವರೂ ಹೌದು ಅನ್ನೋ ಟ್ವಿಸ್ಟ್ ಸ್ಟೋರಿನಲ್ಲಿರ್ತಾರೆ. ಒಂದು ನೂರ ಎಂಟು ತಪ್ಪುಗಳು ಮಾಡೋದಕ್ಕೆ ಶಿಶುಪಾಲನಿಗೆ ಅವಕಾಶ ಮಾಡಿಕೊಟ್ಟಿದ್ದು ಕೃಷ್ಣನೇ. ಅದಾದ ಮೇಲೆ ಅವನ ಪಾಪದ ಕೊಳ ತುಂಬಿದೆ ಅಂತ ಅಚಾನಕ್ಕಾಗಿ ರುಂಡ ಮುಂಡ ಬೇರೆ ಮಾಡಿದ್ದು ಕೂಡ ಕೃಷ್ಣನೇ.
ಗುರು ಸರ್ವೋತ್ತಮನಾದಂತಹ ವೇದಗಳನ್ನೇ ಜೀರ್ಣಿಸಿಕೊಂಡು ವಿಂಗಡಿಸಿ ಗುರು ಸರ್ವೋತ್ತಮವಾದಂತಹ ವೇದವ್ಯಾಸ ಮಹರ್ಷಿಗಳ ಜೀವನಕ್ಕೆ, ಅವರ ಜನನಕ್ಕೆ ಆಚಾರ್ಯ ವಿದುರ ರಾಣಿ ಅಂಬಿಕಾಳ ಸೇವಕಿಯ ಬಳಿ ಹೋಗಬೇಕಾಗಿ ಬಂತು. ಸೂರ್ಯನಿಂದ ರಾಧೇಯ ಅಂದರೆ ಕರ್ಣ, ಯಮನಿಂದ ಯುಧಿಷ್ಠಿರ, ವಾಯುವಿನಿಂದ ಭೀಮ, ಇಂದ್ರನಿಂದ ಅರ್ಜುನ. ಹೀಗೆ ಕಥೆ ಅರ್ಥ ಆಗೋದೇ ಕಷ್ಟ. ಪಾಂಡವರಲ್ಲಿ ಹಿರಿಯನಾದಂತಹ ಕರ್ಣನಿಗೆ ಸ್ನೇಹದ ಪ್ರತೀಕವಾಗಿ ತನ್ನ ಒಂದು ದೊಡ್ಡ ರಾಜ್ಯವನ್ನೇ, ಅಂಗದ ರಾಜ್ಯವನ್ನೇ ದಾನ ಮಾಡಿದಂತಹ ದುರ್ಯೋಧನನಿಗೆ, ಇತರೆ ಪಾಂಡವರಿಗೆ ಕೇವಲ ಐದು ಪುಟ್ಟ ಗ್ರಾಮಗಳನ್ನು ಕೂಡ ಕೊಡಲಾಗದಂತಹ ದುರ್ಬುದ್ಧಿಯನ್ನು ಕೊಟ್ಟವನು ಕೂಡ ಆ ಭಗವಂತನೇ. ಇಲ್ಲದೆ ಇದ್ದರೆ ಕತೆ ಅಲ್ಲಿಗೆ ಖತಮ್ ಆಗ್ತಾ ಇತ್ತು. ಹಾಗಾಗಿ ಕತೆ ಮುಂದುವರಿಯಿತು. ಧರ್ಮ ಅಧರ್ಮಗಳ ಪೂರ್ಣ ಜ್ಞಾನ ಇದ್ದಂತಹ ಭೀಷ್ಮ ಪಿತಾಮಹನಿಗೆ ದ್ರೌಪದಿಯ ಮಾನ ಕಳೆಯುತ್ತಿದ್ದಂತಹ ರಾಜ್ಯಸಭೆಯಲ್ಲಿ ಮಾತು ಬಲ್ಲದವನಂತೆ ಮೌನ ವಹಿಸುವ ಮೌಢ್ಯವನ್ನು ದಯಪಾಲಿಸಿದ್ದು ಆ ಭಗವಂತನೇ. ಗಾಂಡೀವ ಪ್ರಯೋಗದಲ್ಲಿ ಸಾಟಿ ಇಲ್ಲದಂತಹ ಭೀಷ್ಮ, ದ್ರೋಣ, ದ್ರುಪದ, ಕರ್ಣ, ಶಲ್ಯ ಯಾರಿಂದಲೂ ಕೂಡ ಪಾಂಡವರು ಸೋಲದಂತೆ ಅವರನ್ನು ರಕ್ಷಿಸಿದ ಕೃಷ್ಣ ಕ್ಷಣಕ್ಕೊಂದು ಉಪಾಯವನ್ನು ಹೂಡುತ್ತಾನೆ. ಅರ್ಜುನನ್ನೇ ಕಥಾನಾಯಕನಂತೆ ಮಾಡಿದ್ದು ಕೂಡ ಆ ಕೃಷ್ಣನೇ. ಕೊನೆಗೆ ಸ್ಟೋರಿ ಎಲ್ಲ ಮುಗಿದ ಮೇಲೆ ಪಾಂಡವರಲ್ಲಿ ಧರ್ಮರಾಯ ಒಬ್ಬನೇ ನಾಯಿಯನ್ನು ಹಿಡಿದುಕೊಂಡು ಸ್ವರ್ಗದ ಕಡೆ ಹೋಗ್ತಾ ಇರ್ತಾನೆ. ಬೇರೆಯವರೆಲ್ಲ ದಾರಿನಲ್ಲೇ ಆ ಸ್ವರ್ಗದ ಗೇಟ್ ಎಂಟರ್ ಮಾಡೋದಕ್ಕೆ ಮಾರ್ಕ್ಸ್ ಕಡಿಮೆ ಆಯಿತು ಅಂತ ಕೂತು ಬಿಡ್ತಾರೆ ಅಲ್ಲಲ್ಲೇ. ಆದರೆ ಹಾಗೂ ಹೀಗೂ ಗ್ರೇಸ್ ಮಾರ್ಕ್ಸ್ ಕೊಟ್ಟು ನಮ್ಮ ಕೃಷ್ಣಪ್ಪ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗಿ ಆ ಕಡೆ ಸ್ವರ್ಗದಲ್ಲಿ ಸೀಟ್ ಕೊಡಿಸ್ಬಿಡ್ತಾನೆ, ಸ್ವೀಟ್ ಕೊಡಿಸಿ ಕೂಡಿಸ್ಬಿಡ್ತಾನೆ. ಕೃಷ್ಣ ಕರ್ಮಣ್ಯೇವಾಧಿಕಾರಸ್ಥೇ ಮಾ ಫಲೇಷು ಕದಾಚನ ಅಂತ ಹೇಳಿ, ಅಂದರೆ ನಿನ್ನ ಕರ್ಮ ಮತ್ತು ಕಾರ್ಯದಲ್ಲಿ ಮಾತ್ರ ನಿನ್ನ ಆಸಕ್ತಿ ಇರಲಿ, ಆಸಕ್ತಿಯನ್ನು ತೋರಿಸು, ಫಲಾಫಲಗಳೆಲ್ಲ ಅಲ್ಲ. ಹಾಗೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಅಂದರೆ ಧರ್ಮ ಕ್ಷೀಣಿಸಿದಾಗಲೆಲ್ಲ ನಾನು ಮತ್ತೆ ಮತ್ತೆ ಧರ್ಮ ಸಂಸ್ಥಾಪನೆಗೋಸ್ಕರ ಹುಟ್ಟುತ್ತೇನೆ ಅಂತ ಹೇಳೋದರಲ್ಲಿ ಸ್ಟೋರಿ ಕ್ಲೋಸ್ ಆಗುತ್ತೆ, ಶುಭಂ ಕಾಣಿಸಿಕೊಳ್ಳುತ್ತೆ ಸ್ಕ್ರೀನ್ ಮೇಲೆ. ಮತ್ತು ಈ ಚಿತ್ರ ಸೂಪರ್ ಡೂಪರ್ ಹಿಟ್. ತಮ್ಮೆಲ್ಲರಿಗೂ ಕೂಡ.